Trump ಶಾಂತಿ ಒಪ್ಪಂದವು ನಿಜವಾಗಿಯೂ Ukraine ಹಾಗೆ ಯುರೋಪ್ ಪಾಲಿಗೆ ಶಾಂತಿ ಅವಕಾಶನ ಅಥವಾ ಎರಡ್ ಸಾವಿರದ ಇಪ್ಪತ್ತೊಂಬತ್ತರಲ್ಲಿ Russia ನಡೆಸಲಿರುವಂತಹ ಜಾಗತಿಕ ಮಹಾಯುದ್ಧಕ್ಕೆ ದಾರಿನ? ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಸಿಕ್ಕಿದಂತಹ ಗೌರವಯುತ ಶಾಂತಿಯನ್ನ ತಿರಸ್ಕರಿಸಿದ Ukraine ಇವತ್ತು ಅಮೆರಿಕದ ಒತ್ತಡಕ್ಕೆ ಮಣಿದು ತನ್ನ ಭೂಪಟವನ್ನೇ ಕತ್ತರಿಸಿಕೊಳ್ಳುವ ಶರಣಾಗತಿ ಹಂತಕ್ಕೆ ತಲುಪಿದ್ದು ಪಶ್ಚಿಮದ ರಾಷ್ಟ್ರಗಳ ದ್ರೋಹದಿಂದನ. Ukraine ಅನ್ನುವಂತಹ ರಕ್ಷಣಾ ಕವಚ ಬಿದ್ರೆ ಮುಂದಿನ ಸರದಿ ಯಾರ್ದು? ಜರ್ಮನ್ ಗುಪ್ತಚರ ಇಲಾಖೆಯು ಪುಟಿನ್ ನೆಟೋ ಮೇಲೆ ದಾಳಿ ಮಾಡಲಿದ್ದಾರೆ ಅಂತ ಖಚಿತ ದಿನಾಂಕವನ್ನ ಪ್ರಕಟಿಸುವ ಹಿಂದಿನ ಕಟು ಸತ್ಯ ಏನು? ಜರ್ಮನಿಯ ಗುಪ್ತಚರ ಇಲಾಖೆಯು ನೀಡಿರುವಂತಹ ಅತ್ಯಂತ ಆಘಾತಕಾರಿ ಎಚ್ಚರಿಕೆಯೊಂದು ಈಗ ಜಾಗತಿಕ ರಾಜಕೀಯ ವಲಯದಲ್ಲಿ ಸಂಚಲನವನ್ನ ಮೂಡಿಸಿದೆ. ಅದೇನು ಅಂತ ಅಂದ್ರೆ, Russia ಅಧ್ಯಕ್ಷ Vladimir Putin ಅವರು Ukraine ಯುದ್ಧದ ನಂತರ ಸುಮ್ಮನೆ ಕೂತ್ಕೊಳ್ಳೋದಿಲ್ಲ, ಎರಡ್ ಸಾವಿರದ ಇಪ್ಪತ್ತೊಂಬತ್ತರ ವೇಳೆಗೆ ಅವರು ನೇರವಾಗಿ ನೆಟೋ ಒಕ್ಕೂಟದ ಮೇಲೇನೆ ದಾಳಿಯನ್ನ ನಡೆಸೋದಿಕ್ಕೆ ತಯಾರಿ ನಡೆಸ್ತಾ ಇದ್ದಾರೆ ಅನ್ನುವಂಥ ಒಂದು ಮಾಹಿತಿ ಹೊರಬಿದ್ದಿದೆ. ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ Russia Ukraine ಯುದ್ಧ ಪ್ರಾರಂಭ ಆದ ಕೆಲವೇ ದಿನಗಳಲ್ಲಿ ಟರ್ಕಿಯ ಇಸ್ತಾನ್ಬುಲ್ನಲ್ಲಿ ಶಾಂತಿ ಮಾತುಕತೆ ನಡೆದಿತ್ತು. ಅವತ್ತು Ukraine ಅಧ್ಯಕ್ಷ Zelensky ಅವರು ಶಾಂತಿ ಒಪ್ಪಂದಕ್ಕೆ ಸಹಿ ಹಾಕೋದಿಕ್ಕೂ ಕೂಡ ರೆಡಿ ಇದ್ರು. ಆದ್ರೆ ಅವತ್ತಿನ ಬ್ರಿಟನ್ ಪ್ರಧಾನಿ ಬೋರಿಸ್ ಜಾನ್ಸನ್ ಮತ್ತೆ ಅಮೆರಿಕದ ಡೆಮೊಕ್ರೆಟಿಕ್ ಸರ್ಕಾರವು ನಾವು ನಿಮಗೆ ಬೇಕಾದ ಎಲ್ಲಾ ಶಸ್ತ್ರಾಸ್ತ್ರ ಮತ್ತೆ ಹಣವನ್ನ ನೀಡ್ತೀವಿ, ನೀವು ಹೋರಾಡಿ ಅಂತ ಧೈರ್ಯವನ್ನ ತುಂಬಿದ ಪರಿಣಾಮ ಕೈಗೆ ಬಂದಿದ್ದಂತಹ ಶಾಂತಿ ಅವಕಾಶವನ್ನ Ukraine ಕಳೆದುಕೊಳ್ತು. ಅವತ್ತು Ukraine ಬಳಿ ತನ್ನ ಭೂಪ್ರದೇಶ ಇತ್ತು, ಸೈನ್ಯದ ಬಲ ಇತ್ತು, ಮತ್ತೆ ಪಶ್ಚಿಮದ ಬೆಂಬಲ ಕೂಡ ಇತ್ತು. ಆದ್ರೆ ಮೂರು ವರ್ಷ ಒಂಬತ್ತು ತಿಂಗಳ ಸುದೀರ್ಘ ಯುದ್ಧದ ನಂತರ ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಪರಿಸ್ಥಿತಿ ತೀರಾ ಭಿನ್ನವಾಗಿದೆ. ಅವತ್ತು ಗೆಲ್ಲುವಂತ ಭರವಸೆಯಲ್ಲಿದ್ದಂಥ Ukraine ಇವತ್ತು ಅಸ್ತಿತ್ವವನ್ನು ಉಳಿಸ್ಕೊಳ್ಳೋದಿಕ್ಕೆ ಪರದಾಡ್ತಾ ಇದೆ. ಈ ಬದಲಾದ ಸನ್ನಿವೇಶದಲ್ಲಿ ಅಮೆರಿಕದ ನೂತನ ಅಧ್ಯಕ್ಷ ಡೊನಾಲ್ಡ್ Trump ಅವರು ಮಂಡಿಸಿರುವಂತಹ ಶಾಂತಿ ಪ್ರಸ್ತಾಪವು Ukraine ಪಾಲಿಗೆ ಕೇವಲ ರಾಜಿ ಒಪ್ಪಂದ ಆಗಿಲ್ಲ, ಬದಲಿಗೆ ಒಂದ್ ರೀತಿಯ ಶರಣಾಗತಿಯಾಗಿದೆ ಇದು. Trump ನೀಡಿರುವ ಇಪ್ಪತ್ತೆಂಟು ಅಂಶಗಳ ಶಾಂತಿ ಯೋಜನೆಯು ಮೇಲ್ನೋಟಕ್ಕೆ Russia ಕ್ಕೆ ಹೆಚ್ಚಿನ ಲಾಭವನ್ನು ಮಾಡಿಕೊಡೋ ಹಾಗಿದೆ. ಈ ಯೋಜನೆಯ ಪ್ರಕಾರ Russia ಈಗಾಗಲೇ ಆಕ್ರಮಿಸಿಕೊಂಡಿರುವಂತಹ ಕ್ರೈಮಿಯಾ, ಡೊನೆಟ್ಸ್ಕ್ ಮತ್ತೆ ಲುಹಾನ್ಸ್ಕ್ ಪ್ರಾಂತ್ಯಗಳನ್ನ Ukraine ಅಧಿಕೃತವಾಗಿ Russia ದ ಭಾಗ ಅಂತ ಒಪ್ಕೊಳ್ಬೇಕಾಗಿದೆ. ಇಷ್ಟು ಮಾತ್ರ ಅಲ್ಲದೇನೆ Ukraine ತನ್ನ ಸೈನ್ಯದ ಬಲವನ್ನ ಕೇವಲ ಆರು ಲಕ್ಷಕ್ಕೆ ಸೀಮಿತಗೊಳಿಸಬೇಕು ಮತ್ತೆ ಭವಿಷ್ಯದಲ್ಲಿ ನೆಟೋ ಒಕ್ಕೂಟವನ್ನ ಸೇರೋ ಹಾಗಿಲ್ಲ ಅನ್ನುವಂಥ ಕಠಿಣ ಷರತ್ತುಗಳನ್ನ ವಿಧಿಸಲಾಗಿದೆ. ಬದಲಿಗೆ Ukraine ಯುರೋಪಿಯನ್ ಯೂನಿಯನ್ ಅನ್ನ ಸೇರಬಹುದು ಮತ್ತೆ ಅಮೆರಿಕದಿಂದ ಭದ್ರತಾ ಖಾತ್ರಿಯನ್ನ ಪಡಿಬಹುದು ಅಂತ ಹೇಳಲಾಗಿದೆ. ಬ್ಲೂಮ್ಬರ್ಗ್ ವರದಿಯ ಪ್ರಕಾರ ಈ ಶಾಂತಿ ಯೋಜನೆಯು ಏಕಾಏಕಿ ಬಂದಿದ್ದಲ್ಲ. ಇದ್ರ ಹಿಂದೆ ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ Trump ರ ವಿಶೇಷ ದೂತ ಸ್ಟೀವ್ ವಿಟ್ಕಾಫ್ ಮತ್ತೆ ಪುಟಿನ್ರ ಸಲಹೆಗಾರ ಯೂರಿ ಉಶಾಕೋವ್ ನಡುವೆ ನಡೆದಂತಹ ರಹಸ್ಯ ಮಾತುಕತೆಗಳ ಪಾತ್ರ ಇದೆ. ಇಲ್ಲಿ ಕುತೂಹಲಕಾರಿ ವಿಷಯ ಏನು ಅಂತ ಅಂದ್ರೆ, Trump ಈ ಹಿಂದೆ ಗಾಜಾ ಯುದ್ಧವನ್ನ ನಿಲ್ಲಿಸೋದಿಕ್ಕೆ ರೂಪಿಸಿದ ಮಾದರಿಯಲ್ಲೇನೆ Ukraine ಶಾಂತಿ ಯೋಜನೆಯನ್ನ ರೂಪಿಸೋದಿಕ್ಕೆ Russia ವನ್ನ ಕೋರಲಾಗಿತ್ತು. Trump ರನ್ನ ಪುಟಿನ್ ಶಾಂತಿಪ್ರಿಯ ವ್ಯಕ್ತಿ ಅಂತ ಹೊಗಳಿ ಈ ಒಪ್ಪಂದಕ್ಕೆ ಹಾದಿಯನ್ನ ಸುಗಮಗೊಳಿಸಿದ್ರು ಅನ್ನೋದು ಈಗ ಬಹಿರಂಗ ಆಗಿದೆ. ಇನ್ನು ಆರಂಭದಲ್ಲಿ Ukraine ವಿಭಜನೆಯನ್ನ ವಿರೋಧ ಮಾಡ್ತಾ ಇದ್ದಂತಹ ಯುರೋಪಿಯನ್ ರಾಷ್ಟ್ರಗಳು ಈಗ Trump ರ ಈ ಒಂದು ಪ್ರಸ್ತಾಪಕ್ಕೆ ಮೌನವಾಗಿ ಒಪ್ಪಿಗೆಯನ್ನು ಸೂಚಿಸಿವೆ. ಇದಕ್ಕೆ ಪ್ರಮುಖ ಕಾರಣ ಯುರೋಪ್ ಎದುರಿಸ್ತಾ ಇರುವಂತಹ ಅಸಹಾಯಕತೆ. ಯುರೋಪ್ ದೇಶಗಳ ಬಳಿ ಉಕ್ರೇನ್ಗೆ ನೀಡೋದಕ್ಕೆ ಸಾಕಷ್ಟು ಹಣ ಇದೆ ಮತ್ತೆ ಶಸ್ತ್ರಾಸ್ತ್ರಗಳನ್ನು ಕೂಡ ಪೂರೈಸುವಂತಹ ಸಾಮರ್ಥ್ಯ ಇದೆ. ಆದ್ರೆ ಆಧುನಿಕ ಯುದ್ಧದಲ್ಲಿ ಅತ್ಯಂತ ನಿರ್ಣಾಯಕವಾಗಿರುವಂತಹ ಗುಪ್ತಚರ ಮಾಹಿತಿ ವಿಷಯದಲ್ಲಿ ಅವರಿಗೆ ಅಮೆರಿಕಾದಷ್ಟು ಸಾಮರ್ಥ್ಯ ಇಲ್ಲ. Russia ದ ಸೈನ್ಯದ ಚಲನವಲನಗಳು, ಜನರಲ್ಗಳ ಇರುವಿಕೆ, ತೈಲ ಸಂಸ್ಕರಣಾಗಾರಗಳ ನಿಖರ ಸ್ಥಳ ಇವೆಲ್ಲವನ್ನ ಪತ್ತೆ ಹಚ್ಚೋದಿಕ್ಕೆ ಅಮೆರಿಕಾದ ಸುಧಾರಿತ ಉಪಗ್ರಹ ತಂತ್ರಜ್ಞಾನದ ಅಗತ್ಯ ಇದೆ. ಒಂದು ವೇಳೆ Ukraine ಈ ಶಾಂತಿ ಒಪ್ಪಂದಕ್ಕೆ ಸಹಿ ಹಾಕದೇ ಇದ್ರೆ ನಾವು ಇಂಟೆಲಿಜೆನ್ಸ್ ಮಾಹಿತಿಯನ್ನು ಹಂಚ್ಕೊಳ್ಳೋದನ್ನ ನಿಲ್ಲಿಸ್ತೀವಿ ಅಂತ Trump ನೇರವಾಗಿಯೇ ಬೆದರಿಕೆಯನ್ನು ಹಾಕಿದ್ದಾರೆ. ಅಮೆರಿಕದ ಕಣ್ಣುಗಳಿಲ್ಲದೆ Russia ದಂತಹ ಬಲಿಷ್ಠ ರಾಷ್ಟ್ರದ ವಿರುದ್ಧ ಹೋರಾಡೋದು ಉಕ್ರೇನ್ಗೆ ಅಸಾಧ್ಯ. ಇದೇ ಕಾರಣಕ್ಕಾಗಿಯೇ ಯುರೋಪ್ ನಾಯಕರು ಅನಿವಾರ್ಯವಾಗಿ ಈಗ Trump ಹೇಳಿದ ದಾರಿಗೆನೆ ಬಂದಿದ್ದಾರೆ. ಅಲ್ಲದೆ ಯುರೋಪ್ ಏಕಾಂಗಿಯಾಗಿ ಉಕ್ರೇನ್ಗೆ Russia ದ ವಿರುದ್ಧ ಭದ್ರತಾ ಖಾತ್ರಿಯನ್ನ ನೀಡೋದಿಕ್ಕೆ ಸಾಧ್ಯ ಇಲ್ಲ. ಅಮೆರಿಕದ ಸೇನಾ ಬಲದ ಬೆಂಬಲ ಇಲ್ಲದೆ ನೀಡುವಂತಹ ಯಾವುದೇ ಭರವಸೆಗೆ Russia ಬಗ್ಗೋದಿಲ್ಲ ಅನ್ನುವಂಥ ಒಂದು ಸತ್ಯ ಅವ್ರಿಗೆ ಗೊತ್ತಿದೆ. ಆದ್ರೆ ಈ ಶಾಂತಿ ಒಪ್ಪಂದದ ದೀರ್ಘಕಾಲೀನ ಪರಿಣಾಮಗಳ ಬಗ್ಗೆ ಜರ್ಮನಿ ತೀವ್ರ ಆತಂಕವನ್ನು ವ್ಯಕ್ತಪಡಿಸಿದೆ. ಜರ್ಮನ್ ವಿದೇಶಾಂಗ ಸಚಿವಾಲಯ ಮತ್ತೆ ಗುಪ್ತಚರ ಸಂಸ್ಥೆಗಳ ಪ್ರಕಾರ ಪುಟಿನ್ ಅವರು ಈ ಯುದ್ಧ ವಿರಾಮವನ್ನ ಕೇವಲ ತಮ್ಮ ಸೇನೆಯನ್ನ ಪುನರ್ ಸಂಘಟಿಸೋದಿಕ್ಕೆ ಬಳಸ್ಕೊಳ್ಳಲಿದ್ದಾರೆ. ಉಕ್ರೇನ್ನ ಕೆಲವು ಭಾಗಗಳನ್ನ ಪಡೆಯೋದ್ರಿಂದ ಅವರ ಹಸಿವು ನೀಗೋದಿಲ್ಲ. ಬದಲಿಗೆ ಎರಡ್ ಸಾವಿರದ ಇಪ್ಪತ್ತೊಂಬತ್ತರ ವೇಳೆಗೆ Russia ನೇರವಾಗಿ ನೆಟೋ ಸದಸ್ಯ ರಾಷ್ಟ್ರಗಳ ಮೇಲೆ ದಾಳಿ ನಡೆಸುವಂತ ಸಾಧ್ಯತೆ ದಟ್ಟವಾಗಿದೆ ಅಂತ ಜರ್ಮನಿ ಎಚ್ಚರಿಸಿದೆ. ಇಷ್ಟು ದಿನ Ukraine Russia ಮತ್ತೆ ಯುರೋಪ್ ನಡುವೆ ಒಂದು ತಡೆಗೋಡೆಯಾಗಿ ಕೆಲಸ ಮಾಡ್ತಾ ಇತ್ತು. ಈಗ Ukraine ದುರ್ಬಲಗೊಂಡ್ರೆ ಅಥವಾ Russia ಕ್ಕೆ ಏನಾದ್ರೂ ಶರಣಾದ್ರೆ Russia ದ ಗಡಿಗಳು ನೇರವಾಗಿ ಪೋಲೆಂಡ್ ಮತ್ತೆ ಜರ್ಮನಿಯಂಥ ಯುರೋಪಿಯನ್ ದೇಶಗಳಿಗೆ ತಾಗಿಕೊಳ್ತವೆ. ಇದು ಯುರೋಪ್ ಖಂಡದ ಭದ್ರತೆಗೆ ನೇರ ಅಪಾಯವಾಗಿದೆ. Trump ಯೋಜನೆಯು ಅಮೆರಿಕಕ್ಕೆ ಅಲ್ಪಕಾಲೀನವಾಗಿ ಲಾಭದಾಯಕವಾಗಿ ಕಾಣಬಹುದು, ಯಾಕಂದ್ರೆ ಅವರು ಯುದ್ಧದಿಂದ ಹಿಂದೆ ಸರಿತಾ ಇದ್ದಾರೆ. ಆದ್ರೆ ಯುರೋಪ್ ಪಾಲಿಗೆ ಇದು ಮುಂದಿನ ಮಹಾಯುದ್ಧದ ಮುನ್ಸೂಚನೆಯಾಗಿದೆ. ಪ್ರಸ್ತುತ ಸನ್ನಿವೇಶವು ಜಾಗತಿಕ ರಾಜಕೀಯದ ಕ್ರೂರ ಮುಖವನ್ನ ಅನಾವರಣಗೊಳಿಸಿದೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ Ukraine ಗೆಲ್ಲುವಂತಹ ವಿಶ್ವಾಸದಲ್ಲಿತ್ತು. ಆದ್ರೆ ಒಂದು ತಪ್ಪು ರಾಜಕೀಯ ಲೆಕ್ಕಾಚಾರಗಳು ಮತ್ತೆ ಪಶ್ಚಿಮದ ಅತಿಯಾದ ಭರವಸೆಗಳು ಇವತ್ತು ಆ ದೇಶವನ್ನ ಇಕ್ಕಟ್ಟಿಗೆ ಸಿಲುಕಿಸಿವೆ. ಇಲ್ಲಿ Trump ಶಾಂತಿ ಯೋಜನೆಯು ಭೂಮಿಗೆ ಪ್ರತಿಯಾಗಿ ಶಾಂತಿ ಅನ್ನುವಂಥ ಒಂದು ವ್ಯಾಪಾರಿ ತತ್ವದ ಮೇಲೆ ನಿಂತಿದೆ. ಇತಿಹಾಸದಲ್ಲಿ ನಾವು ನೋಡಿದ ಹಾಗೆ ಆಕ್ರಮಣಕಾರರಿಗೆ ಭೂಮಿಯನ್ನ ಬಿಟ್ಕೊಟ್ಟು ಸಮಾಧಾನ ಪಡಿಸುವಂಥ ನೀತಿಯು ಯಾವತ್ತಿಗೂ ಶಾಶ್ವತ ಶಾಂತಿಯನ್ನ ತಂದಿಲ್ಲ. ಎರಡನೇ ಮಹಾಯುದ್ಧಕ್ಕೂ ಮುನ್ನ ಹಿಟ್ಲರ್ಗೆ ಭೂಮಿಯನ್ನ ಬಿಟ್ಕೊಟ್ಟ ಹಾಗೇನೆ ಈಗ ಪುಟಿನ್ಗೆ ಉಕ್ರೇನ್ನ ಭಾಗಗಳನ್ನ ನೀಡಲಾಗ್ತಾ ಇದೆ. ಜರ್ಮನ್ ಗುಪ್ತಚರ ಇಲಾಖೆ ಎರಡ್ ಸಾವಿರದ ಇಪ್ಪತ್ತೊಂಬತ್ತರ ಎಚ್ಚರಿಕೆಯು ನಿಜಾನೇ ಆಗಿದ್ದಲ್ಲಿ ನಾವು ಈಗ ನೋಡ್ತಾ ಇರೋದು ಶಾಂತಿಯ ಆರಂಭ ಅಲ್ಲ, ಬದಲಿಗೆ ಮತ್ತೊಂದು ಮಹಾಯುದ್ಧಕ್ಕೆ ಮೊದಲಿನ ಮಧ್ಯಂತರ ವಿರಾಮ ಅಷ್ಟೇ ಆಗಿರಬಹುದು.
ಇನ್ನು Ukraine ನ ತ್ಯಾಗದ ಮೇಲೆ ಯುರೋಪ್ ತನ್ನ ಇವತ್ತಿನ ಸುರಕ್ಷತೆಯನ್ನು ಖಚಿತಪಡಿಸಿಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಿದೆ. ಆದ್ರೆ ನಾಳೆ Russia ತನ್ನ ಬಾಗಿಲಿಗೆ ಬಂದ್ರೆ ಈ ಒಪ್ಪಂದಗಳು ಎಷ್ಟರ ಮಟ್ಟಿಗೆ ರಕ್ಷಣೆಯನ್ನ ನೀಡಬಲ್ಲವು ಅನ್ನೋದು ಈಗಿರುವಂತಹ ಅತಿ ದೊಡ್ಡ ಪ್ರಶ್ನೆಯಾಗಿದೆ. ವೀಕ್ಷಕರ, ಈ ಕುರಿತು ನೀವೇನು ಹೇಳ್ತೀರಿ? ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ.